ನಮಸ್ಕಾರ. ನಮ್ಮ ಇಂದಿನ ವಿಷಯ ಶಾಹು ಮಹಾರಾಜ, ಮೀಸಲಾತಿ ಮತ್ತು ವೇದೋಕ್ತ ಪ್ರಕರಣ. ಆಧುನಿಕ ಭಾರತದ ರಾಜಕೀಯ ಮತ್ತು ಸಾಮಾಜಿಕ ಚರ್ಚೆಗಳಲ್ಲಿ ಜಾತಿ ಮತ್ತು ಮೀಸಲಾತಿ ಸದಾ ಚರ್ಚೆ ಮತ್ತು ವಿವಾದಗಳಿಗೆ ಒಳಗಾಗ್ತಿರೋದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಹಿಂದುಳಿದ ಜಾತಿಗಳ ಮುನ್ನಡೆಗೆ ಮೀಸಲಾತಿ ಕಲ್ಪಿಸಿದ ಮಹಾನ್ ಉದಾರವಾದಿ, ಆಡಳಿತಗಾರ, ಚಿಂತಕ, ಸುಧಾರಕರು ಅಂತ ಕೊಲ್ಲಾಪುರದ ಸಾಹು ಮಹಾರಾಜರು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದ್ದಾರೆ. ಸಾಹು ಮಹಾರಾಜರು ಮತ್ತು ಕೊಲ್ಲಾಪುರದ ಸಂಸ್ಥಾನದ ಬ್ರಾಹ್ಮಣರ ನಡುವೆ ನಡೆದ ವೇದೋಕ್ತ ಪ್ರಕರಣ ಇದಕ್ಕೆ ಹಿನ್ನೆಲೆಯಾಗಿದೆ. ಆದ್ದರಿಂದ ಈ ಪ್ರಕರಣದ ಮುಖ್ಯ ತಿರುವು ತಾಕಲಾಟಗಳನ್ನ ನಾವು ಇವತ್ತು ಒಂದೊಂದಾಗಿ ತಿಳ್ಕೊಳ್ಳೋಣ. ಛತ್ರಪತಿ ಶಿವಾಜಿಯವರ ಸಾವಿನ ನಂತರ ಅವರ ಮಕ್ಕಳು ಮತ್ತು ನಂತರದ ಪೀಳಿಗೆಯಲ್ಲಿ ಹಲವಾರು ಸ್ಥಿತ್ಯಂತರಗಳಾಗಿ ಕುಟುಂಬ ಕೌಲುಗಳಾಗಿ ಒಡೆದೋಗುತ್ತೆ. ದಾಯಾದಿಗಳ ನಡುವೆ ಮಾತ್ಸರ್ಯ ಮತ್ತು ದ್ವೇಷಗಳು ಉಂಟಾಗ್ತವೆ. ಸಾಕಷ್ಟು ದೀರ್ಘಕಾಲ ಕೌಟುಂಬಿಕ ಕಲಹಗಳು, ರಾಜಕೀಯ ಅಸ್ಥಿರತೆ ತಾಂಡವಾಡ್ತವೆ. ಈ ಎಲ್ಲ ತಾಕಲಾಟಗಳ ನಡುವೆ ಆಬಾ ಸಾಹೇಬ ಘಾಟ್ಗೆಯವರು ತಮ್ಮ ಮೊದಲನೇ ಮಗ 10 ವರ್ಷ ವಯಸ್ಸಿನ ಯಶವಂತರಾವ್ ಬಾಬಾ ಸಾಹೇಬ್ ಅವರನ್ನ ದತ್ತು ಮೂಲಕ 17 ಮಾರ್ಚ್ 1884ರಂದು ಶಾಹು ಮಹಾರಾಜ ಹೆಸರಿನಲ್ಲಿ ಕೊಲ್ಲಾಪುರದ ರಾಜನನ್ನಾಗಿ ಮಾಡಲ್ಲಿ ಯಶಸ್ಸನ್ನು ಕಾಣ್ತಾರೆ. ಈ ಸಾಹು ಮಹಾರಾಜರೇ ಈಗ ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ ಮತ್ತು ಸಮಾನತೆಯನ್ನು ಕೊಡೋದಕ್ಕೆ ಮುಂದಡಿ ಇಟ್ಟ ಕ್ರಾಂತಿಕಾರಿ ಅಂತ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದ್ದಾರೆ. ಸಾಹು ಮಹಾರಾಜರು ಹಿಂದುಳಿದವರ ಕಲ್ಯಾಣಕ್ಕಾಗಿ ಶ್ರಮಿಸುವ ಹಿನ್ನೆಲೆಯಲ್ಲಿ ನಡೆದ ಸಾಮಾಜಿಕ ಸಂಘರ್ಷ ಮತ್ತು ಬ್ರಾಹ್ಮಣರ ಪಾರಮ್ಯವನ್ನು ಕೊನೆಗೊಳಿಸುವ ಐತಿಹಾಸಿಕ ಘಟನೆಗಳು ಎದ್ದು ಕಾಣ್ತವೆ. ಇವುಗಳಲ್ಲಿ ವೇದೋಕ್ತ ಪ್ರಕರಣ ಬಹಳ ಮುಖ್ಯವಾದ್ದು. ನಾವಿಂದು ವೇದೋಕ್ತ ಪ್ರಕರಣ, ಅದರ ಹಿನ್ನೆಲೆ ಮತ್ತು ನಂತರದ ಪರಿಣಾಮಗಳು ಮತ್ತು ಅವುಗಳ ಐತಿಹಾಸಿಕ ಮಹತ್ವವನ್ನು ಕುರಿತಾಗಿ ತಿಳ್ಕೊಳ್ಳೋಣ. ಸಾಹು ಮಹಾರಾಜರು ಅಧಿಕಾರವನ್ನು ವಹಿಸಿಕೊಂಡಾಗ ಮಹಾರಾಷ್ಟ್ರದಲ್ಲಿ ಮೂರು ಬಗೆಯ ಸಾಮಾಜಿಕ ಮತ್ತು ಧಾರ್ಮಿಕ ರಾಜಕೀಯ ವಿಚಾರಧಾರೆಗಳು ಮುಂಚೂಣಿಯಲ್ಲಿ ಇರ್ತವೆ. ಅಗರ್ಕರ್ ಮತ್ತು ಮಹಾದೇವ ರಾನಡೆಯವರು ಸಮಾಜ ಸುಧಾರಕ ನಿಲುವನ್ನು ಹೊಂದಿದ್ರೆ, ಜ್ಯೋತಿರಾಮ ಫುಲೆಯವರು ಸ್ಥಾಪಿಸಿದ ಸತ್ಯಶೋಧಕ ಸಮಾಜದ ಕಾರ್ಯಕರ್ತರು ಹಿಂದುಳಿದ ಜನಾಂಗಗಳ ಸಮಾನತೆಗಾಗಿ ಒತ್ತಾಯಿಸ್ತಾ ಇರ್ತಾರೆ. ಮೂರನೇ ಕವಲಿನಲ್ಲಿ ಬಾಲಗಂಗಾಧರ ತಿಲಕರ ಮುಂದಾಳತ್ವದಲ್ಲಿ ತಮ್ಮದೇ ಆದ ನಿಲುವುಗಳನ್ನು ಹೊಂದಿದ್ದ ರಾಜಕೀಯ ಕಾರ್ಯಕರ್ತರಿರ್ತಾರೆ. ಸಮಾಜ ಸುಧಾರಕರು ಮೇಲ್ವರ್ಗದ ಜನರಲ್ಲಿದ್ದ ವಿಧವೆಯರನ್ನ ಬೋಳಿಯಾಗಿಸುವ ಪದ್ಧತಿ ವಿರುದ್ಧ ಮತ್ತೆ ಅವರಿಗೆ ಮರು ಮದುವೆ ಮಾಡುವ, ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡುವ ಸುಧಾರಣೆಯ ಮಾರ್ಗಗಳನ್ನ ಬೆಂಬಲಿಸ್ತಾ ಇರ್ತಾರೆ. ಆದರೆ ಅವರು ಅಸ್ಪೃಶ್ಯ ಸಮಾಜವನ್ನು ಹಿಂದುಳಿದವರನ್ನ ಕುರಿತಾಗಿ ಹೆಚ್ಚಾಗಿ ಪರಿಗಣಿಸ್ತಾ ಇರಲ್ಲ. ಮಾನವ ಸಮಾನತೆ ಅನ್ನೋದು ಅವರ ವೈಚಾರಿಕತೆಯ ಪಟ್ಟಿನಲ್ಲಿ ಕೊನೆಯಲ್ಲಿ ಇರುತ್ತೆ. ಬಾಲಗಂಗಾಧರ ತಿಲಕರ ಅನುಯಾಯಿಗಳು ಅಧಿಕ ಪ್ರಮಾಣದಲ್ಲಿ ಚಿತ್ಪಾವನ ಬ್ರಾಹ್ಮಣರಾಗಿರ್ತಾರೆ. ಸಮಾಜ ಸುಧಾರಕರನ್ನವರು ಕಟುವಾದ ಶಬ್ದಗಳಿಂದ ತೆಗಳ್ತಾ ಇರ್ತಾರೆ. ಹಳೆಯ ಬಿಗಿಯಾದ ಸಾಂಪ್ರದಾಯಿಕ ಮತ್ತು ಸಾಮಾಜಿಕ ಕಟ್ಟಳೆಗಳನ್ನ ಸಡಿಲಗೊಳಿಸೋದಕ್ಕೆ ಅವರ ವಿರೋಧ ಇದ್ದು, ಅವರು ಮಾನವ ಸಮಾನತೆಗಿಂತಲೂ ಪಾರಂಪರಿಕ ಶ್ರೇಣಿಯ ಶ್ರೇಷ್ಠತೆಯನ್ನು ಒಪ್ಕೊಂಡಿರ್ತಾರೆ.
ಮಹಾರಾಷ್ಟ್ರದ ಜನಸಂಖ್ಯೆಯಲ್ಲಿ 5%ರಷ್ಟಿದ್ದ ಬ್ರಾಹ್ಮಣರು ಶಿಕ್ಷಣ, ಕಂದಾಯ ಸೇರಿದಂತೆ ಬಹುತೇಕ ಎಲ್ಲ ಸರ್ಕಾರಿ ಆಡಳಿತದಲ್ಲಿ ಬಹುಸಂಖ್ಯಾತರಾಗಿರ್ತಾರೆ. ಜ್ಯೋತಿರಾಮ್ ಫುಲೆ ಅವರು ಸ್ಥಾಪಿಸಿದ ಸತ್ಯಶೋಧಕ ಸಮಾಜ ಈ ಬ್ರಾಹ್ಮಣ ಸಮಾಜದ ಮೇಲೆ ವೈಚಾರಿಕ ಆಕ್ರಮಣವನ್ನು ಪ್ರಾರಂಭ ಮಾಡಿರುತ್ತೆ. ವೇದ, ಮೂರ್ತಿ ಪೂಜೆ, ಚಾತುರ್ವರ್ಣ ಮತ್ತು ಪೌರೋಹಿತ್ಯಗಳನ್ನ ಅದು ಅಲ್ಲಗಳೆಯುತ್ತೆ. ಹೆಚ್ಚಿನ ಅಧಿಕಾರ ಬ್ರಾಹ್ಮಣರ ಕೈಯಲ್ಲಿದ್ದರಿಂದ ಬ್ರಾಹ್ಮಣೇತರ ಸಮಾಜದಲ್ಲಿ ಅಸಹನೆ ತಲೆದೋರಿರುತ್ತೆ. ಮಹಾರಾಷ್ಟ್ರದಲ್ಲಿ ಬಹುಸಂಖ್ಯಾತರಾಗಿದ್ದ ಮರಾಠಿಗರು ಹೆಸರಿಗೆ ಮಾತ್ರ ಊರಿನ ಮುಂದಾಳುಗಳಾಗಿರ್ತಾರೆ. ಹಳ್ಳಿಗಳ ಮಟ್ಟದಲ್ಲಿದ್ದ ಬ್ರಾಹ್ಮಣ, ಲೆಕ್ಕಿಗ, ವಕೀಲ, ತಹಸೀಲ್ದಾರ, ಕಂದಾಯ ಅಧಿಕಾರಿಗಳು ಮರಾಠರು ಹಾಗೂ ಶೂದ್ರ ಜಾತಿಗಳ ಹೆಚ್ಚಿನ ಅಧಿಕಾರ ಪಡೆಯದಂತೆ ತಡೆಯೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಸಾಹು ಮಹಾರಾಜರು ಅಪ್ರಾಪ್ತ ವಯಸ್ಸಿನಲ್ಲಿ ಪಟ್ಟಕ್ಕೆ ಏರಿದ್ರಿಂದ ಕೊಲ್ಲಾಪುರದ ಎಲ್ಲ ಆಡಳಿತ ಬ್ರಿಟಿಷರು ನೇಮಿಸಿದ್ದ ಕಾರ್ಯದರ್ಶಿ ಮಹಾದೇವ ವಾಸುದೇವ ಬರ್ವೆ ಅವರ ಮೂಗಿನ ನೇರಕ್ಕೆ ನಡೀತಾ ಇರುತ್ತೆ. ಚಿತ್ಪಾವನ ಬ್ರಾಹ್ಮಣರಾದ ಅವರು ಎಲ್ಲ ಆಯಕಟ್ಟಿನ ಜಾಗದಲ್ಲಿ ತಮ್ಮವ್ರನ್ನೇ ನೇಮಿಸಿರ್ತಾರೆ. ಆ ಕಾಲದಲ್ಲಿ ಕೊಲ್ಲಾಪುರದಲ್ಲಿದ್ದ ಒಟ್ಟು ಜನಸಂಖ್ಯೆಯಲ್ಲಿ 70%ರಷ್ಟು ಬ್ರಾಹ್ಮಣರು, 7%ರಷ್ಟು ಮರಾಠರು, 1%ರಷ್ಟು ಹಿಂದುಳಿದ ಜಾತಿಯವರು, 7%ರಷ್ಟು ಮುಸ್ಲಿಮರು ಹಾಗೂ 10%ರಷ್ಟು ಜೈನ ಮತ್ತು ಲಿಂಗಾಯತರು ಮಾತ್ರ ಅಕ್ಷರಸ್ಥರಾಗಿರ್ತಾರೆ. ಶಿಕ್ಷಣ ಮುಗಿಸಿ ಸಂಸ್ಥಾನಕ್ಕೆ ಮರಳಿದ ನಂತರ 20 ವರ್ಷದ ಸಾಹು ಮಹಾರಾಜರು ಮುಖ್ಯ ಸಚಿವರ ನೇತೃತ್ವದಲ್ಲಿದ್ದ ರಾಜಪ್ರತಿನಿಧಿ ಮಂಡಳಿಯನ್ನ ಮತ್ತು ಅದರ ಹಕ್ಕುಗಳನ್ನ ರದ್ದುಗೊಳಿಸಿ ಅದನ್ನು ಸಲಹೆಗಾರ ಮಂಡಳಿ ಅಂತ ಬದಲಿಸ್ತಾರೆ. ಹಾಗೆ ಮರಾಠರಾಗಿದ್ದ ರಘುನಾಥ ವೆಂಕಟ ಸಬನೀಸರಿಗೆ ತಮ್ಮ ಸಚಿವಾಲಯದಲ್ಲಿ ಮುಖ್ಯ ಸಚಿವ ಅಂದರೆ ದಿವಾನ ಪದವಿಯನ್ನು 1894ರಲ್ಲಿ ನೀಡ್ತಾರೆ. ಸರ್ಕಾರದ ಎಲ್ಲ ಆಡಳಿತವನ್ನು ನೋಡಿಕೊಳ್ಳುವ ಹೊಣೆಯನ್ನು ಮತ್ತು ಅಧಿಕಾರವನ್ನು ಸಬನೀಸರಿಗೆ ಕೊಡ್ತಾರೆ. ತಮ್ಮ ಪ್ರತಿಷ್ಠಿತ ಅಧಿಕಾರದ ಹುದ್ದೆಗಳು ಅಬ್ರಾಹ್ಮಣರಿಗೆ ದಕ್ತಾ ಇರೋದು ಬ್ರಾಹ್ಮಣರನ್ನ ಕೆರಳಿಸಿರುತ್ತೆ. ಬಾಲಗಂಗಾಧರ ತಿಲಕ ಮತ್ತು ಅವರ ಗೆಳೆಯರು ಪುಣೆಯಲ್ಲಿದ್ದ ನಷ್ಟದಲ್ಲಿ ನಡೀತಾ ಇದ್ದ ಸಿಲ್ಕ್ ಮ್ಯಾನುಫ್ಯಾಕ್ಚರ್ ಕಂಪನಿನ ಸಾಹು ಮಹಾರಾಜರು ಖರೀದಿಸುವಂತೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದನ್ನು ದಿವಾನರಾದ ಸಬನೀಸರು ತಪ್ಪಿಸ್ತಾರೆ. ಇದರಿಂದ ಕೆರಳಿದ ಬ್ರಾಹ್ಮಣರು ಕೊಲ್ಲಾಪುರ ಸಂಸ್ಥಾನದಲ್ಲಿದ್ದ ನರಸೋಬವಾಡಿ ಪ್ರಾಂತವನ್ನ ಕ್ಷೇತ್ರವನ್ನ ಪ್ರವೇಶ ಮಾಡದಂತೆ ಸಬನೀಸ ಹಾಗೂ ಅವರ ಕುಟುಂಬದ ಮೇಲೆ ನಿರ್ಬಂಧವನ್ನ ಹೇರ್ತಾರೆ. ಸಾಹು ಮಹಾರಾಜರು ಮೊದಲಿನಿಂದಲೂ ನಡೆದು ಬಂದ ಧಾರ್ಮಿಕ ಕರ್ಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇರ್ತಾರೆ. ಪ್ರತಿದಿನ ಬೆಳಿಗ್ಗೆ ತಪ್ಪದೆ ದೇವರ ಪೂಜೆ ಮಾಡ್ತಾ ಇರ್ತಾರೆ. ತಮ್ಮ ಎಡಗೈ ಮೇಲೆ ಹಾಕಿಸಿಕೊಂಡಿದ್ದ ಶಿವನ ಹಚ್ಚಿಗೂ ಕೂಡ ಅವರು ಪೂಜೆಯನ್ನು ಮಾಡ್ತಾ ಇರ್ತಾರೆ. 1899ರಲ್ಲಿ ಕಾರ್ತಿಕ ಮಾಸದ ಒಂದು ದಿವಸ ಪಂಚಗಂಗಾ ನದಿನಲ್ಲಿ ಪವಿತ್ರ ಸ್ನಾನ ಮಾಡೋದಕ್ಕೆ ಅವ್ರು ಹೋಗ್ತಾರೆ. ಆಗ ಅವ್ರ ಜೊತೆಗೆ ಅವರ ತಮ್ಮ ಬಾಪು ಸಾಹೇಬ ಘಾಟ್ಗೆ ಮತ್ತೆ ಮಾಮಾ ಸಾಹೇಬ ಮತ್ತೆ ರಾಜನ ಜೊತೆಗೆ ನದಿನಲ್ಲಿ ಸ್ನಾನ ಮಾಡಬೇಕಾದ್ರೆ ಮಂತ್ರಗಳನ್ನು ಹೇಳೋದಕ್ಕಾಗಿ ನಾರಾಯಣ ಶಾಸ್ತ್ರಿ ಅನ್ನುವ ಒಬ್ಬ ಬ್ರಾಹ್ಮಣ ಕೂಡ ಹೋಗಿರ್ತಾರೆ. ಇವರ ಜೊತೆಗೆ ಮುಂಬೈನಲ್ಲಿದ್ದ ಬುದ್ಧಿಜೀವಿ, ಹೋರಾಟಗಾರ ಮತ್ತು ಸಮಾಜ ಸುಧಾರಕರಾಗಿದ್ದ ರಾಜಾರಾಮ ಶಾಸ್ತ್ರಿ ಭಾಗವತರು ಕೂಡ ಹೋಗಿರ್ತಾರೆ. ಪಾರಂಪರಿಕ ಪದ್ಧತಿಯಂತೆ ಮಹಾರಾಜರು ಸ್ನಾನ ಮಾಡುವಾಗ ನದಿಯಲ್ಲಿ ತಾನು ಸ್ನಾನ ಮಾಡ್ತಾ ಪುರೋಹಿತ ಮಂತ್ರಗಳನ್ನು ಹೇಳಬೇಕು. ಆದರೆ ಆ ದಿನ ನಾರಾಯಣ ಶಾಸ್ತ್ರಿ ಸ್ನಾನ ಮಾಡದೆ ಮಂತ್ರಗಳನ್ನು ದಡದ ಮೇಲೆ ನಿಂತ್ಕೊಂಡು ಹೇಳ್ತಾನೆ. ಈ ಮಂತ್ರಗಳನ್ನು ಗಮನಿಸಿದ ರಾಜಾರಾಮ ಶಾಸ್ತ್ರಿ ಅವರು ಆತ ವೈದಿಕ ಮಂತ್ರಗಳನ್ನು ಹೇಳದೆ ಪೌರಾಣಿಕ ಮಂತ್ರಗಳನ್ನು ಹೇಳ್ತಾ ಇರೋದನ್ನ ಹಾಗೂ ರಾಜನ ಜೊತೆ ತಾನು ಮುಡಿಯಾಗದೆ ಈ ಮಂತ್ರಗಳು ಹೇಳೋದು ತಪ್ಪಂತ ಗುರುತಿಸಿ ಮಹಾರಾಜರಿಗೆ ತಿಳಿಸ್ತಾರೆ. ಈ ಕುರಿತಾಗಿ ಮಹಾರಾಜರು ನಾರಾಯಣ ಭಟ್ಟನನ್ನ ಪ್ರಶ್ನೆ ಮಾಡಿದಾಗ ಆತ, ನೀವು ಶೂದ್ರರು, ಆದ್ದರಿಂದ ನಿಮಗೆ ಪೌರಾಣಿಕ ಮಂತ್ರಗಳು ಸಾಕು, ನೀವು ವೈದಿಕ ಮಂತ್ರಗಳಿಗೆ ಅರ್ಹರಲ್ಲ ಅಂತ ಹೇಳ್ತಾನೆ. ಇದಕ್ಕೆ ಪ್ರತಿಯಾಗಿ ಸಾಹು ಮಹಾರಾಜರು ನಾವು ಕ್ಷತ್ರಿಯ ಶ್ರೇಷ್ಠ ವಂಶದವರು ಅಂತ ಹೇಳ್ಕೊಳ್ತಾರೆ. ಆಗ ನಾರಾಯಣ ಶಾಸ್ತ್ರಿ ಎಲ್ಲಿಯವರೆಗೆ ಸರ್ವಶಕ್ತವಂತರಾದಂಥ ಬ್ರಾಹ್ಮಣರು ನಿಮ್ಮನ್ನು ಕ್ಷತ್ರಿಯರು ಅಂತ ಪರಿಗಣಿಸೋದಿಲ್ವೋ, ಘೋಷಿಸೋದಿಲ್ವೋ, ಅಲ್ಲಿಯವರೆಗೆ ನಿಮ್ಮ ಸ್ಥಾನ ನನಗಿಂತ ಮೇಲಿನದು ಅಂತ ನಾನು ಒಪ್ಪಿಕೊಳ್ಳೋದಿಲ್ಲ ಅಂತ ರಾಜರ ಮೇಲೆ ಮುಖದ ಮೇಲೆ ಹೊಡೆದಂತೆ ಹೇಳ್ತಾನೆ. ನಂದಾಂತ ಕ್ಷತ್ರಿಯ ಕುಲಂ ಅಂದರೆ ನಂದರ ನಂತರ ಕ್ಷತ್ರಿಯ ಕುಲ ಉಳಿಲಿಲ್ಲ, ಏಕೆಂದರೆ ಅವರನ್ನು ಹಿಂಬಾಲಿಸಿ ಬಂದ ಮೌರ್ಯರು ಶೂದ್ರರು ಅಂತ ಬ್ರಾಹ್ಮಣರು ಹೇಳ್ತಾ ಇರ್ತಾರೆ. ಇಂತಹುದೇ ವಿವಾದ 60 ವರ್ಷಗಳ ಹಿಂದೆ ಸಾತಾರದ ಸಂಸ್ಥಾನದಲ್ಲಿಯೂ ಕೂಡ ಉಂಟಾಗಿರುತ್ತೆ. ಸಯ್ಯಾಜಿರಾವ್ ಗಾಯಕ್ವಾಡರು ಸಮಾಜ ಸುಧಾರಕರ ಸಲಹೆಯ ಮೇರೆಗೆ ಮರಾಠರು ವೇದೋಕ್ತವಾದ ಪದ್ಧತಿಗಳನ್ನ ಆಚರಿಸಬೇಕಂತ ಕರೆ ಕೊಟ್ಟಿರ್ತಾರೆ. ಇದರಿಂದ ಕೆರಳಿದ್ದ ಬಾಲಗಂಗಾಧರ ತಿಲಕರು ತಮ್ಮ ಕೇಸರಿ ಪತ್ರಿಕೆಯಲ್ಲಿ ಕಟುವಾಗಿ ವಿರೋಧ ಮಾಡಿರ್ತಾರೆ. ಇದಕ್ಕೆ ಪ್ರತಿಯಾಗಿ ನಂದರ ಕಾಲದಲ್ಲಿಯೇ ಕ್ಷತ್ರಿಯ ಕುಲ ಕೊನೆಗೊಂಡಿದ್ರೆ ಮತ್ತು ಶಾಸ್ತ್ರಗಳ ಪ್ರಕಾರವೇ ಬ್ರಾಹ್ಮಣರಲ್ಲದ ಜಾತಿಯವರು ನಡೆದುಕೊಳ್ಬೇಕು ಅನ್ನೋದು ತಿಲಕರ ನಿಲುವಾಗಿದ್ರೆ ಅದನ್ನ ಬ್ರಾಹ್ಮಣರಿಗೂ ಕೂಡ ಅವರು ಅನ್ವಯಿಸಬೇಕು. ಮನುವಿನ ಅಭಿಪ್ರಾಯದಂತೆ ಶೂದ್ರರಾಜನ ಕೆಳಗೆ ಬ್ರಾಹ್ಮಣರು ಇರಬಾರದೆನ್ನುವ ಶಾಸ್ತ್ರವನ್ನು ಪಾಲಿಸೋದಕ್ಕೆ ಬ್ರಾಹ್ಮಣರಿಗೆ ಕರೆ ಕೊಡಬೇಕು. ಮೊಘಲರು ಮತ್ತು ಬ್ರಿಟಿಷರ ಕೆಳಗೆ ಕೆಲಸ ಮಾಡಿದ್ರಿಂದ ಬ್ರಾಹ್ಮಣರ ಬ್ರಾಹ್ಮಣ್ಯ ಇಲ್ಲದಂತಾಗಿದೆ. ಮನು ಬ್ರಾಹ್ಮಣರು ವಿಂಧ್ಯ ಪರ್ವತದ ದಕ್ಷಿಣ ಪ್ರದೇಶಗಳಲ್ಲಿ ವಾಸ ಮಾಡಬಾರದು ಅಂತ ತಿಳಿಸಿದ್ದಾನೆ. ಆದ್ರಿಂದ ತಾವು ಸೇರಿದಂತೆ ವಿಂಧ್ಯ ಪರ್ವತದ ದಕ್ಷಿಣದಲ್ಲಿ ನೆಲೆಸಿರುವ ಎಲ್ಲ ಬ್ರಾಹ್ಮಣರು ತಕ್ಷಣವೇ ಉತ್ತರಕ್ಕೆ ಸಾಗಬೇಕಂತ ಪ್ರತಿ ಸವಾಲನ್ನ ಹಾಕಲಾಗುತ್ತೆ. ಆಗಸ್ಟ್ 1900ರಲ್ಲಿ ವಿಷ್ಣು ಗೋವಿಂದ ಬಿಜಾಪುರಕರ ಅನ್ನೋರು ತಮ್ಮ ಸಮರ್ಥ ಹೆಸರಿನ ಪತ್ರಿಕೆಯಲ್ಲಿ ಯಾವ ಪದಾರ್ಥ ಬೇಕಂತ ನಿರ್ಧರಿಸಿ ಅದಕ್ಕೆ ತಕ್ಕಂತೆ ಅಡುಗೆ ಮಾಡಿಕೊಳ್ಳೋದಕ್ಕೆ ಸಮಾಜ ಏನು ಪಾಕಶಾಲೆಯಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರಿಗೆ ರಾಯಗಢದಲ್ಲಿ ಕ್ಷತ್ರಿಯನೆಂದು ಪರಿಗಣಿಸಿ ರಾಜಾಭಿಷೇಕ ಮಾಡಿದವನು ಹಾಸಿಗೆನಲ್ಲಿ ನರಕ ಯಾತನೆಯನ್ನು ಅನುಭವಿಸ್ತಾ ಸತ್ತೋದನ್ನೋದು ದಂತಕಥೆಯಾಗಿದೆ ಅಂತ ಬರೀತಾರೆ. ಇದರಿಂದ ಕೆರಳಿದ ಇತರ ಜಾತಿಯವರು ನವೆಂಬರ್ 1900ರಲ್ಲಿ ಬ್ರಾಹ್ಮಣರ ಸ್ವಾಧೀನದಲ್ಲಿದ್ದ ಕೊಲ್ಲಾಪುರ ನಗರಸಭೆ ಬ್ರಾಹ್ಮಣರಿಗಾಗಿಯೇ ಮೀಸಲಿಟ್ಟಿದ್ದ ಘಟ್ಟದ ಮೇಲಿನ ತಡೆಗಳನ್ನು ಒಡೆದಾಕಿ ಪಂಚಗಂಗೆ ನದಿಯಲ್ಲಿ ಸ್ನಾನವನ್ನು ಮಾಡ್ತಾರೆ. ಇದನ್ನೇ ನೆಪ ಮಾಡಿಕೊಂಡು ವಿಷ್ಣು ಗೋವಿಂದ ಬಿಜಾಪುರ್ಕರ್ ಅವರು ಸಾಹು ಮಹಾರಾಜರ ಮೇಲೆ ತೀವ್ರವಾದ ದಾಳಿಯನ್ನು ಮಾಡ್ತೊಡಗ್ತಾರೆ. ಇದಕ್ಕೆ ತಕ್ಕ ಪಾಠ ಕಲಿಸೋದಕ್ಕೆ ಕಳೆದ 7 ವರ್ಷಗಳಿಂದ ಸಮರ್ಥ ಪತ್ರಿಕೆಗೆ ನೀಡುತ್ತಾ ಇದ್ದ ಸಹಾಯಧನವನ್ನು ಸಾಹು ಮಹಾರಾಜರು ಜೂನ್ 1901ರಲ್ಲಿ ನಿಲ್ಲಿಸ್ತಾರೆ. ಕೊಲ್ಲಾಪುರ ಸಂಸ್ಥಾನದ ಆಧ್ಯಾತ್ಮ ಗುರುಗಳ ವಂಶಕ್ಕೆ ಸೇರಿದ್ದ ಬಾಬಾ ಮಹಾರಾಜರು ತೀರ್ಕೊಳ್ತಾರೆ. ಇವರಿದ್ದ ಪೀಠದ ಆಡಳಿತ ಮಂಡಳಿ ಅಂದರೆ ವಿಶ್ವಸ್ತ ಮಂಡಳಿನಲ್ಲಿ ಬಾಲ್ ಗಂಗಾಧರ ತಿಲಕರು ಕೂಡ ಇರ್ತಾರೆ. ಇವರ ನಂತರ ಯಾರು ಉತ್ತರಾಧಿಕಾರಿಗಳಾಗಬೇಕನ್ನೋ ವಿಚಾರದಲ್ಲಿ ಹಲವು ತಿರುವುಗಳು ಬಂದು ಅರಮನೆಯ ಆಡಳಿತ ಮಂಡಳಿ, ಸಾಹು ಮಹಾರಾಜರು ಮತ್ತು ಬಾಲಗಂಗಾಧರ ತಿಲಕರ ನಡುವೆ ತಿಕ್ಕಾಟಗಳು ಉಂಟಾಗ್ತವೆ. ಈ ಕುರಿತಾಗಿ ಚರ್ಚೆ ಮಾಡೋದಕ್ಕೆ ಬಾಲಗಂಗಾಧರ ತಿಲಕರು ಸಾಹು ಮಹಾರಾಜನ ಭೇಟಿಯಾಗೋದಕ್ಕೆ ಬರ್ತಾರೆ. ಇದಾದ ಕೆಲವು ದಿನಗಳಲ್ಲಿಯೇ 29 ಆಗಸ್ಟ್ 1901ರಂದು ಮಹಾರಾಜರ ಆದೇಶದಂತೆ ನಾರಾಯಣ ಶಾಸ್ತ್ರಿ ವೇದೋಕ್ತ ಪದ್ಧತಿಯಂತೆ ಮರಾಠರ ಮನೆಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾನೆ.
ಇದಕ್ಕೂ ಮೊದಲಾತ ತನ್ನ ಮನೆಯಲ್ಲಿ ನಡೆದ ಋಗ್ವೇದ ಪಾರಾಯಣದ ಕಾರ್ಯಕ್ರಮಕ್ಕೂ ಮರಾಠರನ್ನ ಕರೆದಿರ್ತಾನೆ. ಆತ ವೈದಿಕ ಮಂತ್ರಗಳನ್ನು ಕೇಳುವ ಅಧಿಕಾರ ಇಲ್ಲದ ಮರಾಠರನ್ನ ಕರೆದಿದ್ದು ಇತರ ಬ್ರಾಹ್ಮಣರನ್ನ ಕೆರಳಿಸಿರುತ್ತೆ. ಇದರ ಪರಿಣಾಮವಾಗಿ ಅವರು ನಾರಾಯಣ ಭಟ್ಟನನ್ನ ಜಾತಿಯಿಂದ ಹೊರ ಹಾಕ್ತಾರೆ. ಇದರ ಹಿನ್ನೆಲೆಯಲ್ಲಿ ಕಾಣದಂತೆ ಬಾಲಗಂಗಾಧರ ತಿಲಕರಿರ್ತಾರೆ. ಇದರ ಪರಿಣಾಮವಾಗಿ ಕೊಲ್ಲಾಪುರಕ್ಕೆ ಸೀಮಿತವಾಗಿದ್ದ ಬ್ರಾಹ್ಮಣ ಮತ್ತು ಮರಾಠರ ನಡುವಿನ ವೇದೋಕ್ತ ಪ್ರಕರಣ ಮಹಾರಾಷ್ಟ್ರಕ್ಕೆ ಹಬ್ಬೋದಕ್ಕೆ ಪ್ರಾರಂಭ ಆಗುತ್ತೆ. 1900 ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಾಹು ಮಹಾರಾಜರು ಕುಟುಂಬ ಸಮೇತರಾಗಿ ಪನ್ನಾಳಗಡದಲ್ಲಿ ಇರ್ತಾರೆ. ಆಗ ರಾಜಪುರೋಹಿತರಾಗಿದ್ದ ಅಪ್ಪ ಸಾಹೇಬ ರಾಜೋಪಾಧ್ಯಾಯರು ಅಲ್ಲಿಗೆ ಹೋಗೋದಿಲ್ಲ. ಆಗ ಸಾಹು ಮಹಾರಾಜರು, ನೀವು ರಾಜಪುರೋಹಿತನ ಕರ್ತವ್ಯವನ್ನು ನಿರ್ಲಕ್ಷ್ಯ ಮಾಡಿದ್ದೀರಿ, ತಮ್ಮ ನಡವಳಿಕೆಗೆ 4 ದಿನಗಳಲ್ಲಿ ಕಾರಣವನ್ನು ತಿಳಿಸಬೇಕು, ತಕ್ಷಣವೇ ಅರಮನೆಯ ಸಂಸ್ಕಾರಗಳನ್ನು ವೇದ ಪದ್ಧತಿಯಂತೆ ನೆರವೇರಿಸಬೇಕು ಅನ್ನುವ ಎಚ್ಚರಿಕೆಯನ್ನು ನೀಡ್ತಾರೆ. ರಾಜಪುರೋಹಿತ ತಮ್ಮ ಆಣತಿಯನ್ನು ಪಾಲಿಸದೇ ಇದ್ದರೆ ಬ್ರಾಹ್ಮಣರ ಜೊತೆಗೆ ತಾವು ಕಠಿಣವಾದ ತಿಕ್ಕಾಟಕ್ಕೆ ಇಳಿಬೇಕಂತ ಸಾಹು ಮಹಾರಾಜರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾರಾಯಣ ಶಾಸ್ತ್ರಿಯನ್ನ ಜಾತಿಯಿಂದ ಹೊರಹಾಕಿದ ನಂತರ ಸುಮ್ಮನಿರದ ಬ್ರಾಹ್ಮಣರು ಮಹಾರಾಜರ ಕಾರ್ಯದರ್ಶಿಗೆ ಪತ್ರವೊಂದನ್ನು ಬರೆದು ನಾರಾಯಣ ಶಾಸ್ತ್ರಿ ಮತ್ತು ಆತನನ್ನು ಬೆಂಬಲಿಸುವವರಿಗೆ ಅಂಬಾಭವಾನಿ ದೇವಾಲಯದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೈಗೊಳ್ಳದೇ ಇರುವಂತೆ ಹಾಗೆ ದೇವಿಯನ್ನು ಮುಟ್ಟದಂತೆ ನಿರ್ಬಂಧ ಹೇರಬೇಕು ಅನ್ನುವ ಮನವಿಯನ್ನ ಸಲ್ಲಿಸ್ತಾರೆ. ಇದನ್ನು ಲೆಕ್ಕಿಸಿದ ಸಾಹು ಮಹಾರಾಜರು ನಾರಾಯಣ ಶಾಸ್ತ್ರಿಗೆ ನಿಮ್ಮ ಕೆಲಸವನ್ನು ನೀವು ಮುಂದುವರಿಸ್ರಿ ಅಂತ ಹೇಳ್ತಾರೆ. ಮರುದಿನವೇ ಬ್ರಾಹ್ಮಣರು ಉಗ್ರರಾಗಿ ನಾರಾಯಣ ಶಾಸ್ತ್ರಿ ಅವರಿಗೆ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಪೂಜಿಸೋದಕ್ಕೆ ಅವಕಾಶ ನೀಡಿದ್ರಿಂದ ದೇವಿಗೆ ಮೈಲಿಗೆ ಆಯಿತು ಅಂತ ಹುಲಿ ಹಬ್ಬಿಸ್ತಾರೆ. ಧಾರ್ಮಿಕ ಇಲಾಖೆಯಲ್ಲಿದ್ದ ಬ್ರಾಹ್ಮಣ ನೌಕರರು ಈ ಸಮಸ್ಯೆಯನ್ನ ಬ್ರಿಟಿಷ್ ಸರ್ಕಾರದ ರಾಜತಾಂತ್ರಿಕ ಪ್ರತಿನಿಧಿಯಾಗಿದ್ದ ಕರ್ನಲ್ ಸಿಲಿ ಮುಂದೆ ಒಯ್ತಾರೆ. ಆಗ ಕರ್ನಲ್ ಸಿಲಿ ಧಾರ್ಮಿಕ ಪ್ರಕರಣದಲ್ಲಿ ತಾನು ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಸ್ಪಷ್ಟಗೊಳಿಸ್ತಾನೆ. ಯಾಕಂದ್ರೆ ಬಿಜಾಪುರದ ಹಿಂದೂಗಳು ತಮ್ಮ ಧಾರ್ಮಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸೋದಕ್ಕೆ ಆದಿಲ್ ಶಾಹಿಗೆ ಅರ್ಜಿ ಸಲ್ಲಿಸ್ತಾ ಇರೋದು ಆತಗೆ ಚೆನ್ನಾಗಿ ಗೊತ್ತಿರುತ್ತೆ. ಬಾಬಾ ಮಹಾರಾಜರ ನಂತರದ ಉತ್ತರಾಧಿಕಾರದ ಸಮಸ್ಯೆಯಿಂದ ಪ್ರಾರಂಭವಾದ ತಿಕ್ಕಾಟ ಬಾಲಗಂಗಾಧರ ತಿಲಕ್ ಮತ್ತು ಸಾಹು ಮಹಾರಾಜರನ್ನ ಇನ್ನೊಂದು ಹಂತದ ತಿಕ್ಕಾಟಕ್ಕೆ ಒಯ್ಯುತ್ತೆ. ಬಾಲಗಂಗಾಧರ ತಿಲಕರು ಕೊಲ್ಲಾಪುರದ ಬ್ರಾಹ್ಮಣರಿಗೆ ಬಹಿರಂಗವಾಗಿ ಬೆಂಬಲವನ್ನು ಕೊಡ್ತಾ ವೇದೋಕ್ತ ಸಂಸ್ಕಾರದ ಬೇಡಿಕೆ ಮರಾಠಿಗರ ಉಚಿತನಾಗಿದೆ, ಸತಾರದ ಸಂಪರ್ಕ ಕೊಲ್ಲಾಪುರವನ್ನು ಕೆಡಿಸಿದೆ, ಜಾತಿ ಭೇದವು ಹಿಂದೂಗಳ ರಕ್ತದಲ್ಲಿಯೇ ತುಂಬಿಕೊಂಡಿದೆ, ಅವರಿಗೆ ಆ ಪದ್ಧತಿಯ ಮೇಲೆ ಎಷ್ಟು ನಂಬಿಕೆ ಇದೆ ಅಂದರೆ ಅವರು ಕ್ರೈಸ್ತರಾಗಿ ಬದಲಾದರೂ ಕೂಡ ಅವರ ಮನಸ್ಸಿನಲ್ಲಿ ಪರಂಪರೆಯಿಂದ ಬಂದ ಜಾತಿ ಪದ್ಧತಿಯ ಸಂಸ್ಕಾರವು ಸುಟ್ಟು ಹೋದ ಆ ಹಗ್ಗದಲ್ಲಿ ಉಳಿದಿರುವ ಗುರುತಿನಂತೆ ಉಳಿದುಕೊಂಡಿರ್ತಕ್ಕಂಥ ವಾದವನ್ನು ಮಾಡ್ತಾರೆ. ಇದರ ಮುಂದುವರಿಕೆಯಾಗಿ ಸಮಾಜದ ವ್ಯವಸ್ಥೆಯಲ್ಲಿ ಯಾವುದಾದರೂ ಪರಿವರ್ತನೆಯನ್ನು ಮಾಡೋದಿದ್ರೆ ಶಿಸ್ತು ಮತ್ತು ತುಂಬ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಈ ಮೊದಲೇ ಕ್ಷತ್ರಿಯರು ಮತ್ತು ವೈಶ್ಯರು ನಾಶವಾಗೋಗಿದ್ದಾರೆ, ಈಗ ಉಳಿದಿರೋದು ಬ್ರಾಹ್ಮಣರು ಮತ್ತು ಶೂದ್ರರು ಮಾತ್ರ. ಅವರ ಸಂಸ್ಕಾರಗಳನ್ನು ಸಾಕಷ್ಟು ವ್ಯತ್ಯಾಸಗಳಿಂದ ಮಾಡಬೇಕಾಗುತ್ತೆ ಅನ್ನೋದನ್ನ ಪ್ರಸಿದ್ಧ ಧರ್ಮ ಗ್ರಂಥಗಳನ್ನು ಬರೆದವರು ಹೇಳಿದ್ದಾರೆ ಅಂತ ಬಾಲಗಂಗಾಧರ ತಿಲಕರು ತಿಳಿಸ್ತಾರೆ.
ಇದ್ರ ಜೊತೆಗೆ ಛತ್ರಪತಿ ಶಿವಾಜಿಯವರ ರಾಜ್ಯಾಭಿಷೇಕದ ನಂತರ ಅರಮನೆಯಲ್ಲಿ ವೇದೋಕ್ತವಾಗಿ ಸಂಸ್ಕಾರಗಳು ನಡೀತಿದ್ದಕ್ಕೆ ಯಾವುದೇ ಸಾಕ್ಷಿಗಳು ಇಲ್ಲ ಅಂತ ಬಾಲಗಂಗಾಧರ ತಿಲಕರು ವಾದ ಮಾಡ್ತಾರೆ. ಮರಾಠಿಗರು ವೇದ ಮಂತ್ರಗಳನ್ನು ಉಚ್ಚರಿಸಿದ್ರು ಅವರು ಮರಾಠರಿಯಾಗಿ ಇರ್ತಾರೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡಿರ್ಬೇಕು. ಯಾವುದೇ ಮರಾಠಿ ಗುಂಪು ಹಠಕ್ಕೆ ಬಿದ್ದು ವೇದೋಕ್ತ ಪದ್ಧತಿ ಅಂತ ಕ್ರಿಯೆಗಳನ್ನು ಮಾಡಿದ್ರೆ ಅದರಿಂದ ಸಾಮಾಜಿಕ ಮತ್ತು ರಾಷ್ಟ್ರೀಯತೆಗೆ ಯಾವ ಲಾಭವೂ ಇಲ್ಲ, ಭೂಷಣವೂ ಅಲ್ಲ, ಅದಕ್ಕೆ ಬಹುಮಾನವೂ ಇಲ್ಲ, ಅದು ದೇಶ ಸೇವೆಯೂ ಅಲ್ಲ. ಅದರಿಂದ ವೇದೋಕ್ತ ಮಂತ್ರಗಳಿಂದಲೇ ತಮ್ಮ ಸಂಸ್ಕಾರಗಳು ನಡೆಯಬೇಕಂತ ಮರಾಠಿಗರು ಒತ್ತಾಯಪಡಿಸೋದು ತಪ್ಪು ಅಂತ ಬಾಲಗಂಗಾಧರ ತಿಲಕರು ಸಾರ್ತಾರೆ. ಹೀಗೆ ಕಠೋರ ಸನಾತನಿಯಾಗಿದ್ದ ಬಾಲಗಂಗಾಧರ ತಿಲಕರು ಪಂಚೌದ್ ಮಿಷನ್ ಪ್ರಕರಣದಲ್ಲಿ ಕ್ರೈಸ್ತರಿಂದ ಚಹಾ ಸ್ವೀಕರಿಸಿದ್ದಕ್ಕಾಗಿ ಪ್ರಾಯಶ್ಚಿತ್ತವನ್ನು ಕೂಡ ಮಾಡಿಕೊಂಡಿರ್ತಾರೆ. ಹಾಗೆಯೇ 1892ರ ಔದ್ಯೋಗಿಕ ಪರಿಷತ್ನಲ್ಲಿ ಅವರು the Hindu caste from industrial point of view ಎನ್ನುವ ಪ್ರಬಂಧವನ್ನು ಕೂಡ ಓದಿರ್ತಾರೆ. ಅದರಲ್ಲಿ ಅವರು ವರ್ಣ ಮತ್ತು ಜಾಸ್ತಿ ವ್ಯವಸ್ಥೆಯನ್ನು ಬಲವಾಗಿ ಸಮರ್ಥಿಸಿರ್ತಾರೆ. ಬಾಲಗಂಗಾಧರ ತಿಲಕರು ತಮ್ಮ ಪತ್ರಿಕೆಯಲ್ಲಿ ಮರಾಠರಿಗೆ ವೇದೋಕ್ತ ಹಕ್ಕುಗಳಿಲ್ಲ ಅಂತ ಬರೆದಿದ್ದಾದರೂ ಕೂಡ ನಂತರದ ಕಾಲದಲ್ಲಿ ಆ ಮುಖ್ಯ ಲೇಖನವನ್ನ ತಮ್ಮ ಸಹಾಯಕರಲ್ಲಿ ಯಾರೋ ಒಬ್ಬರು ತಾವು ಇಲ್ಲದೆ ಇರಬೇಕಾದ್ರೆ ಬರೆದಿದ್ರು ಅಂತೇಳಿ ಹಾರಿಕೆಯ ಉತ್ತರಗಳನ್ನು ಹೇಳಿ ತಳ್ಳಿ ಹಾಕ್ತಾರೆ. ವೇದೋಕ್ತ ಪ್ರಕರಣದ ಬಗ್ಗೆ ಕೇಸರಿ ಪತ್ರಿಕೆಯಲ್ಲಿ ಬಂದ ಲೇಖನ ಬ್ರಾಹ್ಮಣೇತರರಲ್ಲಿ ಅಸಮಾಧಾನವನ್ನು ಉಂಟು ಮಾಡಿರ್ತದೆ. ವೇದೋಕ್ತ ಪ್ರಕರಣಕ್ಕೆ ಬಾಲಗಂಗಾಧರ ತಿಲಕರು ಮುಂದಾಳತ್ವ ವಹಿಸಿದ ನಂತರ ಮಹಾರಾಷ್ಟ್ರ ಬ್ರಾಹ್ಮಣ ಮತ್ತು ಬ್ರಾಹ್ಮಣರೇತರರುವ ಎರಡು ಕೌಲುಗಳಲ್ಲಿ ಒಡೆದು ಹೋಗುತ್ತೆ. ವಿಜಯಪುರಕರ್ ಅವರು ತಮ್ಮ ಸಮರ್ಥ ಪತ್ರಿಕೆಯಲ್ಲಿ ಮಹಾರಾಜರು ತಮ್ಮ ದುಸ್ಸಾಹಸವನ್ನು ಮುಂದುವರಿಸಿದ್ದೇ ಆದರೆ ಅದಕ್ಕೆ ತಕ್ಕ ಬೆಲೆಯನ್ನು ತೆರಬೇಕಾಗ್ತೈತೆ. ಈ ಸಮಸ್ಯೆಯ ಬಗ್ಗೆ ಬ್ರಾಹ್ಮಣರೇ ನಿರ್ಣಯವನ್ನು ತೆಗೆದುಕೊಳ್ಬೇಕು. ಅಪ್ಪ ಸಾಹೇಬ ರಾಜೋಪಾಧ್ಯಾಯರ ವಿಷಯದಲ್ಲಿ ಬ್ರಾಹ್ಮಣರ ಅಭಿಪ್ರಾಯವನ್ನು ಮಹಾರಾಜರು ಕೇಳಬೇಕು, ಮತ್ತೆ ಅದರಂತೆಯೇ ನಡ್ಕೊಳ್ಬೇಕು. ಇಲ್ಲದೇ ಇದ್ರೆ ಮಹಾರಾಷ್ಟ್ರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಿದೆ ಅನ್ನುವ ಬೆದರಿಕೆಯನ್ನು ಕೂಡ ಹಾಕ್ತಾರೆ. ರಾಜೋಪಾಧ್ಯಾಯರು ಕೊಲ್ಲಾಪುರದ ಬ್ರಾಹ್ಮಣರ ಮಾತನ್ನು ಕೇಳಿ ಅರಮನೆಯಲ್ಲಿ ವೇದೋಕ್ತ ಪದ್ಧತಿಯಿಂದ ಸಂಸ್ಕಾರಗಳನ್ನು ಮಾಡೋದಕ್ಕೆ ನಿರಾಕರಣೆಯನ್ನು ಮಾಡ್ತಾರೆ. ಇದರಿಂದ ರಾಜ ಪರಿವಾರದಲ್ಲಿ ಯಾವ ರೀತಿಯ ಸಂಸ್ಕಾರಗಳು ಹಿಂದಿನಿಂದ ನಡೆದು ಬಂದುವಂತ ವಿಚಾರಿಸೋದಕ್ಕೆ ಒಂದು ಸಮಿತಿಯನ್ನ ಸಾಹು ಮಹಾರಾಜರು ನೇಮಿಸ್ತಾರೆ. ಕೊಲ್ಲಾಪುರದ ಬ್ರಾಹ್ಮಣರು ನಂದರಾಜನ ನಂತರ ಯಾವುದೇ ಕ್ಷತ್ರಿಯರಿಲ್ಲ, ಆದ್ರಿಂದ ಸಾಹು ಮಹಾರಾಜರಿಗೆ ವಿಶೇಷ ಅಧಿಕಾರಿಗಳಿಲ್ಲ. ಅಂತಹ ವಿಶೇಷ ಅಧಿಕಾರಿಗಳು ತಮಗಿದೆ ಅಂತ ಅವರಿಗೆ ಅನಿಸಿದ್ರೆ ಅದನ್ನ ದಕ್ಷಿಣದ ಬ್ರಾಹ್ಮಣರಿಂದ, ವಿಶೇಷವಾಗಿ ಕೊಲ್ಲಾಪುರದ ಬ್ರಾಹ್ಮಣರಿಂದ ಪ್ರಮಾಣ ಪತ್ರವನ್ನು ತರಬೇಕು ಅಂತ ಅಭಿಪ್ರಾಯ ಪಟ್ಟಿರ್ತಾರೆ. ಇದಕ್ಕೆ ಅನುಗುಣವಾಗಿ ರಾಜೋಪಾಧ್ಯಾಯರು ಸಂಕೇಶ್ವರದ ಶಂಕರಾಚಾರ್ಯರಿಂದ ತಾವು ವೇದೋಕ್ತ ಸಂಸ್ಕಾರಗಳನ್ನು ಅರಮನೆಯಲ್ಲಿ ಮಾಡೋದಕ್ಕೆ ಅನುಮತಿ ಪತ್ರವನ್ನು ತರಬೇಕು ಅಂತ ಸಾಹು ಮಹಾರಾಜರಲ್ಲಿ ವಿನಂತಿಯನ್ನು ಮಾಡಿಕೊಂಡಿರ್ತಾರೆ. ಆ ಕಾಲದಲ್ಲಿ ಸಂಕೇಶ್ವರದ ಶಂಕರಾಚಾರ್ಯರನ್ನ ಮಹಾರಾಷ್ಟ್ರದಲ್ಲಿ ಸರ್ವಶ್ರೇಷ್ಠ ಧರ್ಮದ ಅಧಿಕಾರಿ ಅಂತ ಗೌರವಿಸಲಾಗ್ತಾ ಇರುತ್ತೆ. ಸಾಹು ಮಹಾರಾಜರು ನೇಮಿಸಿದ್ದ ವೇದೋಕ್ತ ವಿಚಾರಣೆಯ ಸಮಿತಿ ತನ್ನ ವಿಚಾರಣೆಯನ್ನು ಪೂರ್ಣಗೊಳಿಸಿ 17 ಏಪ್ರಿಲ್ 1902ರಂದು ತನ್ನ ವರದಿಯನ್ನು ಸಲ್ಲಿಸುತ್ತೆ. ಆದರೆ ಆ ಸಮಿತಿಯ ಸದಸ್ಯರಾಗಿದ್ದ ರಾಜೋಪಾಧ್ಯಾಯರು ವರದಿಗೆ ಸಹಿಯನ್ನು ಮಾಡೋದಿಲ್ಲ. ವೇದೋಕ್ತ ವಿಚಾರಣೆ ಸಮಿತಿಯಲ್ಲಿ ಇದ್ದ ಎಲ್ಲರೂ ಬ್ರಾಹ್ಮಣರೇ ಆಗಿರೋದ್ರಿಂದ ತಮ್ಮ ಪರವಾಗಿ ವರದಿ ಬರ್ಬೋದು ಅಂತ ಕೊಲ್ಲಾಪುರದ ಬ್ರಾಹ್ಮಣರು ನಂಬಿರ್ತಾರೆ. ಆದರೆ ಅದಕ್ಕೆ ಹೊಂದಾಣಿಕೆಯಾಗದಂತೆ ವರದಿ ಮಹಾರಾಜರು ಸಾಮಾಜಿಕ ಧಾರ್ಮಿಕ ಕ್ಷೇತ್ರದ ವಿಶೇಷ ಹಕ್ಕುಗಳಿಗೆ ಪಾತ್ರರಾಗಿರುತ್ತೆ ಅಂತ ತಿಳಿಸುತ್ತೆ. ಇಂತಹ ನಿಲುವು ತಾಳೋದಕ್ಕೆ ಹಲವು ಇನ್ನಿತರ ರಾಜಕೀಯ, ಸಾಮಾಜಿಕ, ಆರ್ಥಿಕ ಕಾರಣಗಳು ಹಿನ್ನೆಲೆಯಲ್ಲಿ ಕೆಲಸ ಮಾಡಿರ್ತವೆ. ವೇದೋಕ್ತ ಸಮಿತಿಯ ವರದಿ ತಮ್ಮ ವಾದಕ್ಕೆ ಬೆಂಬಲ ಕೊಟ್ಟಿರೋದ್ರಿಂದ ಮರಾಠರ ಕ್ಷತ್ರಿಯತ್ವವನ್ನು ಬ್ರಾಹ್ಮಣರು ಒಪ್ಪಿಕೊಳ್ಳಬೇಕೆನ್ನುವ ಬಿಗಿ ನಿಲುವನ್ನು ಸಾಹು ಮಹಾರಾಜರು ತಾಳ್ತಾರೆ. ಇದಾದ ನಂತರನೂ ರಾಜೋಪಾಧ್ಯಾಯರು ವೇದೋಕ್ತ ರೀತಿಯಲ್ಲಿ ಸಂಸ್ಕಾರಗಳನ್ನು ಮಾಡದೇ ಇದ್ದಿದ್ದರಿಂದ ಮಹಾರಾಜರವರಿಗೊಂದು ಪತ್ರವನ್ನು ಬರೆದು, ನಿಮಗೆ ಕೊಟ್ಟಿರುವ ಇನಾಮು ಭೂಮಿಯನ್ನು ಏತಕ್ಕೆ ಹಿಂದಕ್ಕೆ ಪಡೆಯಬಾರದು, ಇದಕ್ಕೆ 4 ದಿನಗಳಲ್ಲಿ ಉತ್ತರವನ್ನು ಕೊಡ್ರಿ ಅಂತ ಆದೇಶವನ್ನು ಮಾಡ್ತಾರೆ. ಇದಕ್ಕೆ ಪ್ರತಿಯಾಗಿ ರಾಜೋಪಾಧ್ಯಾಯರು ಛತ್ರಪತಿ ಶಿವಾಜಿಯವರು ಕ್ಷತ್ರಿಯರಾಗಿದ್ದರು, ಸಾಹು ಮಹಾರಾಜರು ಹುಟ್ಟಿರುವ ಘಾಟಿಗೆ ಮನೆತನಕ್ಕೆ ಅದು ಸೇರೋದಿಲ್ಲ, ಆದ್ರಿಂದ ಅವರು ಕ್ಷತ್ರಿಯರಲ್ಲ ಅಂತ ವಾದಿಸ್ತಾರೆ. ಈ ದುರಂಕಾರದ ಉತ್ತರದಿಂದ ಮಹಾರಾಜರು 6 ಮೇ 1902ರಂದು ಅವರನ್ನು ಕೆಲಸದಿಂದ ತೆಗೆದುಹಾಕ್ತಾರೆ. ಅವರಿಗೆ ಕೊಟ್ಟಿದ್ದ ಇನಾಮು ಭೂಮಿ ಮತ್ತು ಆಸ್ತಿಗಳನ್ನು ವಶಪಡಿಸಿಕೊಳ್ತಾರೆ. ಹಾಗೆಯೇ ದಂಡಾಧಿಕಾರಿ ಅಧಿಕಾರಿಗಳನ್ನು ಕೂಡ ಕಸ್ಕೊಂಡು ರದ್ದುಗೊಳಿಸ್ತಾರೆ. ನನ್ನ ಇನಾಮು ಭೂಮಿ ಹಳ್ಳಿ ಅಧಿಕಾರಿಗಳನ್ನ ಕಸ್ಕೊಂಡ್ರು ನಾನು ಅರಮನೆಯಲ್ಲಿ ವೇದೋಕ್ತ ಪದ್ಧತಿಯಿಂದ ಸಂಸ್ಕಾರಗಳನ್ನ ಮಾಡೋದಿಲ್ಲ ಅಂತ ರಾಜೋಪಾಧ್ಯಾಯರು ಗಟ್ಟಿಯಾಗಿ ಗರ್ಜಿಸ್ತಾರೆ. ಇದಕ್ಕೆ ಸಾಹು ಮಹಾರಾಜರು ಸೊಪ್ಪು ಹಾಕ್ತಾ ಇರೋದನ್ನು ಗಮನಿಸಿ ಕೊಲ್ಲಾಪುರದ ಬ್ರಾಹ್ಮಣರು ಕೊನೆಯಲ್ಲಿ ಶಾಪ ನೀಡುವ ತಮ್ಮ ಪಾರಂಪರಿಕ ಶಾಸ್ತ್ರವನ್ನು ಎತ್ತುತ್ತಾರೆ. ಇದಕ್ಕೆ ಉತ್ತರವಾಗಿ ಸಾಹು ಮಹಾರಾಜರು, ನಾವು ಬ್ರಾಹ್ಮಣರ ಶಾಪವನ್ನು ಪಡೆದುಕೊಂಡೆ ಲಂಡನ್ ಪ್ರವಾಸವನ್ನು ಪ್ರಾರಂಭ ಮಾಡ್ತೇವೆ, ಯಾಕೆಂದ್ರೆ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಹೋದಂಥವ್ರು ಯಾರು ಸುರಕ್ಷಿತವಾಗಿ ಮರಳಿ ಬಂದಿಲ್ಲ ಅಂತ ನಮಗೆ ತಿಳಿದೈತೆ ಅಂತ ಬ್ರಾಹ್ಮಣರನ್ನ ಕುಟುಕಿ ಕೆಣಕ್ತಾರೆ. ಸಾಹು ಮಹಾರಾಜರು ಲಂಡನ್ಗೆ ಹೋದ ನಂತರ ಕೊಲ್ಲಾಪುರದಲ್ಲಿ ಬ್ರಾಹ್ಮಣರು ವೇದೋಕ್ತ ಪ್ರಕರಣಕ್ಕೆ ಮತ್ತೊಂದು ಬೆಂಕಿ ಹತ್ತಿಸ್ತಾರೆ. ಅದಕ್ಕಾಗಿ ಬ್ರಹ್ಮೋದಯ ಅನ್ನುವ ಒಂದು ವಾರಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಅದಕ್ಕೆ ಬಾಲಗಂಗಾಧರ ತಿಲಕರ ಕುಮ್ಮಕ್ಕು ಮತ್ತು ಸಹಕಾರ ಇರುತ್ತೆ. ಇದರ ಜೊತೆಗೆ ಕೇಸರಿ ಪತ್ರಿಕೆನೂ ಸೇರಿಕೊಂಡಿರುತ್ತೆ. ಕೇಸರಿ ಪತ್ರಿಕೆಯಲ್ಲಿ ರಾಜೋಪಾಧ್ಯಾಯರು ಅರಮನೆಯಲ್ಲಿ ವೇದೋಕ್ತ ಸಂಸ್ಕಾರಗಳನ್ನು ಕೈಗೊಳ್ಳದೇ ಇರೋದ್ರಿಂದ ಅವರನ್ನು ಕೆಲಸದಿಂದ ತೆಗೆಯಬಹುದು, ಇತರ ಅಧಿಕಾರಿಗಳನ್ನ ಕಿತ್ಕೊಳ್ಬಹುದು, ಆದರೆ ಅವರ ಇನಾಮು ಭೂಮಿಯನ್ನು ಆಸ್ತಿಯನ್ನು ಕಿತ್ಕೊಳ್ಳೋದು ತಪ್ಪು ಅಂತ ವಾದ ಮಾಡುತ್ತೆ. ಈ ವಿಷಯವಾಗಿ ಮಹಾರಾಜರು ಮರಳಿದ ನಂತರ ಅವರಿಗೆ ಮನದಟ್ಟು ಮಾಡೋದಕ್ಕೆ ಪ್ರಯತ್ನಿಸಬೇಕು, ಅದಕ್ಕೆ ಅವರು ಕಿವಿಗೊಡದೇ ಇದ್ರೆ ಬ್ರಿಟಿಷ್ ಸರ್ಕಾರದ ಮುಂದೆ ತಮ್ಮ ಪ್ರಕರಣವನ್ನು ಕೊಂಡೊಯ್ಯಬೇಕು ಅಂತ ಬಾಲಗಂಗಾಧರ ತಿಲಕರು ಸೂಚಿಸ್ತಾರೆ. 1863ರಲ್ಲಿ ಕೊಲ್ಲಾಪುರ ಸಂಸ್ಥಾನ ಬ್ರಿಟಿಷರ ಜೊತೆಗೆ ಮಾಡಿಕೊಂಡಿದ್ದ ಒಪ್ಪಂದದಂತೆ ರಾಜೋಪಾಧ್ಯಾಯರು ಕೊಲ್ಲಾಪುರದ ರಾಜರ ನೌಕರರು. ಆ ರಾಜನ ಬಯಕೆಯಂತೆ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸೋದಕ್ಕೆ ಅವರು ಸದಾ ಸಿದ್ಧವಿರಬೇಕು. ಅವರು ಮಾಡುವಂತಹ ಸೇವೆಗಾಗಿಯೇ ಭೂಮಿ ಮತ್ತು ಆಸ್ತಿಯನ್ನ ಅವರಿಗೆ ಕೊಡಲಾಗಿರ್ತದೆ. ವೇದೋಕ್ತ ಸಂಸ್ಕಾರದ ಜಟಾಪಟಿ ನಡೀತಿರ್ಬೇಕಾದ್ರೆ ಸಾಹು ಮಹಾರಾಜರು ಸರ್ಕಾರಿ ಕೆಲಸಗಳಲ್ಲಿ ಬ್ರಾಹ್ಮಣರೇತರಿಗೆ 50% ಹುದ್ದೆಗಳನ್ನ ಮೀಸಲಿರಿಸ್ತಾರೆ. ಇದರಿಂದ ಕೇರಳದ ಕೇಸರಿ ಪತ್ರಿಕೆ ಈ ಸರ್ಕಾರಿ ಘೋಷಣೆ ಅನ್ಯಾಯ ಮತ್ತು ದೂರದೃಷ್ಟಿ ಇಲ್ಲದ್ದು ಅಂತ ಟೀಕೆ ಮಾಡುತ್ತೆ. ಈ ಆದೇಶ ಕೇವಲ ಬ್ರಾಹ್ಮಣರಿಗೆ ಮಾತ್ರ ಧಕ್ಕೆನುಂಟು ಮಾಡೋದಿಲ್ಲ, ಸಂಸ್ಥಾನದ ಹಿತ ಬಯಸುವ ಎಲ್ಲರಿಗೂ ಆಘಾತವನ್ನು ನೀಡ್ತದೆ ಅಂತ ಅದು ಗರ್ಜನೆ ಮಾಡುತ್ತೆ. ತಿಲಕರು ನಡೆಸುತ್ತಿದ್ದಂಥ ಮರಾಠ ಪತ್ರಿಕೆ ಈ ಆಜ್ಞೆಯನ್ನು ಹೊರಡಿಸಿ ಮಹಾರಾಜರು ಆಡಳಿತ ವ್ಯವಸ್ಥೆಯಲ್ಲಿ ಜಾತಿ ಸಮಸ್ಯೆಯನ್ನು ತಂದು ಸೇರಿಸಿದ್ದಾರೆ ಅಂತ ಹೇಳುತ್ತೆ. ಕೇಸರಿ ಮರಾಠದಂತೆಯೇ ಇನ್ನೂ ಉಳಿದ ಬ್ರಾಹ್ಮಣ ಪತ್ರಿಕೆಗಳು ಸರ್ಕಾರಿ ಮೀಸಲಾತಿಯನ್ನು ಧಿಕ್ಕರಿಸ್ತವೆ. ಧಿಕ್ಕರಿಸ್ತಾ ಕೊಲ್ಲಾಪುರ ಸಂಸ್ಥಾನದಲ್ಲಿ ಬ್ರಾಹ್ಮಣರ ಆಶಯಗಳು ಇದರಿಂದ ನಾಶವಾಗಿ ಹೋಗಿದ್ದಾವೆ. ಮಹಾರಾಷ್ಟ್ರದ ಇಡೀ ಬ್ರಾಹ್ಮಣರು ಸಾಹುರವರ ಘೋಷಣೆಯನ್ನ ಅಪವಿತ್ರವಾದ ಸುದ್ದಿ ಅಂತ ತಿರಸ್ಕರಿಸಿದರೆ. ವೇದೋಕ್ತ ಪ್ರಕರಣದಿಂದ ಬ್ರಾಹ್ಮಣರ ಧಾರ್ಮಿಕ ಪ್ರಭುತ್ವಕ್ಕೆ ಸವಾಲನ್ನು ಒಡ್ಡಿದರೆ, ಹಿಂದುಳಿದ ವರ್ಗದ ಉನ್ನತಿಗಾಗಿ ಹೊರಡಿಸಿದ ಶಾಸನದಿಂದ ಅವರ ಭೌತಿಕ ಪ್ರಭುತ್ವಕ್ಕೆ ಹೊಡೆತವನ್ನು ಹಾಕಿದ್ದಾರೆ ಅಂತ ಆರೋಪ ಮಾಡ್ತಾರೆ. ತಿಲಕರು ಸಾಹು ಮಹಾರಾಜರನ್ನ ತೇಲಿ ತಂಬೋಳಿಗಳ ನಾಯಕ ಅಂತ ಕರೆದು ಹೀಯಾಳಿಸ್ತಾರೆ. ತಮ್ಮ ಇನಾಮು ಭೂಮಿ ಮತ್ತು ಆಸ್ತಿಯನ್ನ ವಶಪಡಿಸಿಕೊಂಡಿರೋದು ಅಸಿಂಧು ಅಂತ ಘೋಷಣೆ ಮಾಡಬೇಕಂತ ರಾಜೋಪಾಧ್ಯಾಯರು ಮಾಡಿಕೊಂಡಿದ್ದ ಮನವಿಯನ್ನ ರಾಜಪ್ರತಿನಿಧಿ ಸಮಿತಿ ತಿರಸ್ಕಾರ ಮಾಡುತ್ತೆ. ಇದರಿಂದ ಕೊಲ್ಲಾಪುರದ ಬ್ರಾಹ್ಮಣರು ಕುದಿತಾರೆ. ಸಮರ್ಥ ಪತ್ರಿಕೆಯಲ್ಲಿ ಕಾಯ್ದೆಯ ಪಾವಿತ್ರ್ಯವನ್ನು ಅವರು ಹಾಳು ಮಾಡಿದ್ದಾರೆ, ಶಾಸ್ತ್ರಗಳು ನೀಡಿದ ಅಧಿಕಾರವನ್ನು ವರ್ಜನೆ ಮಾಡಿ ಸಭ್ಯತೆಗಳ ಎಲ್ಲ ಗಡಿಗಳನ್ನು ಅವರು ದಾಟಿದ್ದಾರೆ, ಆದರ ಮತ್ತು ಭಕ್ತಿ ಭಾವನೆಗಳು ನಾಮಾವಶೇಷವಾಗಿ ಹೋಗಿದ್ದಾವೆ, ಸ್ವದೇಶಿ ಬುದ್ಧಿಯ ರಾಜಕಾರಣವನ್ನು ಸಂಪೂರ್ಣವಾಗಿ ಪಾತಾಳಕ್ಕೆ ತಳ್ಳಲಾಗಿತ್ತೆ ಅಂತ ಅಲ್ಲಿ ಗಟ್ಟಿಯಾಗಿ ಚೀರಿ ಕೂಗಲಾಗುತ್ತೆ. ವಿದೇಶದಿಂದ ಬಂದ ನಂತರ ಸಾಹು ಮಹಾರಾಜರು ರಾಜವಾಡದ ದೇವಿ ಹಾಗೂ ನಗರದ ಅಂಬಾಬಾಯಿ ದರ್ಶನಕ್ಕೆ ತೆರಳುತ್ತಾರೆ. ದೀರ್ಘಕಾಲ ಊರಿನಿಂದ ಹೊರ ಹೋಗಿ ಮರಳಿದ ನಂತರ ದೇವಾಲಯಗಳಿಗೆ ಭೇಟಿ ಕೊಡೋದು ಕೊಲ್ಲಾಪುರ ರಾಜವಂಶದ ಒಂದು ಪದ್ಧತಿಯಾಗಿರುತ್ತೆ. ಸಾಹು ಮಹಾರಾಜರು ಗಡಿ ದಾಟಿ ಹೋಗಿರೋದ್ರಿಂದ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳದೆ ದೇವಾಲಯವನ್ನು ಪ್ರವೇಶ ಮಾಡೋದು ತಪ್ಪು ಅಂತ ಬ್ರಾಹ್ಮಣರು ಹಠ ಹಿಡಿತಾರೆ. ಇದನ್ನ ಸಾಹು ಮಹಾರಾಜರು ಸ್ಪಷ್ಟವಾಗಿ ತಳ್ಳಿ ಹಾಕ್ತಾರೆ. ಯಾವುದೇ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳದೆ ದೇವಾಲಯವನ್ನ ನೇರವಾಗಿ ಪ್ರವೇಶ ಮಾಡ್ತಾರೆ. ಸಾಹು ಮಹಾರಾಜರ ದತ್ತು ತಾಯಿ ಆನಂದಬಾಯಿ ಅವರು 14 ಸೆಪ್ಟೆಂಬರ್ 1902ರಂದು ತೀರ್ಕೊಳ್ತಾರೆ. ಅಂತ್ಯ ಸಂಸ್ಕಾರದ ಸಮಯದಲ್ಲಿ ರುದ್ರಭೂಮಿಗೆ ಬಂದ ಬ್ರಾಹ್ಮಣರು ಶೂದ್ರ ಹಿಂಸೆನ ಸಂಸ್ಕಾರವನ್ನು ವೇದೋಕ್ತ ಪದ್ಧತಿಯಿಂದ ಯಾರು ಮಾಡ್ತಾರೆ ಅಂತ ಕೂಗ್ತಾರೆ. ನಂತರದ ದಿನಗಳಲ್ಲಿ ಸಾಹು ಮಹಾರಾಜರು ಈ ಘಟನೆಯನ್ನು ನೆನೆಸ್ಕೊಂಡು ಹೃದಯ ಒಡೆದು ಹೋಗುವಂತಹ ಬ್ರಾಹ್ಮಣರ ಅಪಮಾನದ ಮಾತುಗಳನ್ನು ಕೇಳಿ ನನಗೆ ಜುಗುಪ್ಸೆ ಮೂಡಿತ್ತು, ನಾನು ಸಾಕಷ್ಟು ದುಃಖವನ್ನು ಅನುಭವಿಸಿದೆ, ಸಂಕಟದಿಂದ ನನ್ನ ಹೃದಯ ತಳಮಳಿಸಿದ್ದನ್ನು ವರ್ಣಿಸಕ್ಕಾಗೋದಿಲ್ಲ ಅಂತ, ಹಾಗೆಯೇ ಆ ಎಲ್ಲ ನೋವುಗಳನ್ನು ನಾನು ಸಹಿಸಿಕೊಂಡೆ ಅಂತ ತಿಳಿಸ್ತಾರೆ. ಇದೇ ಸಮಯದಲ್ಲಿ ಕೊಲ್ಲಾಪುರದ ಮನೆಗಳ ಬಾಗಿಲುಗಳ ಮೇಲೆ ರಕ್ತದ ಬೆರಳಿನ ಗುರುತುಗಳನ್ನು ಮಾಡಿ ಬೆದರಿಸುವ ತಂತ್ರವನ್ನು ಕೆಲವರು ಮಾಡ್ತಾರೆ. ಮಹಾರಾಜರ ಹಳೆಯ ಅರಮನೆಗೆ ಅವರ ತಾಯಿ ತೀರಿಕೊಂಡ ದಿನದಿಂದ ಬೆಂಕಿಯನ್ನು ಹಚ್ಚಲಾಗುತ್ತೆ. ಶಿವಾಜಿ ಮತ್ತು ಸಂಭಾಜಿ ಅವರು ವೇದೋಕ್ತ ಸಂಸ್ಕಾರದ ಆಸೆಯನ್ನು ಹೊಂದಿದ್ರಿಂದ ಅವರ ಅಂತ್ಯ ಬೇಗನೆ ಸಂಭವಿಸಿತು. ಗಾಗಾ ಭಟ್ಟ ಶಿವಾಜಿಗೆ ವೇದೋಕ್ತ ರೀತಿಯಿಂದ ರಾಜ್ಯಾಭಿಷೇಕ ಮಾಡಿದ ನಂತರ ಹೇಲಿನಲ್ಲಿ ಬಿದ್ದು ಸುತ್ತ ಮತ್ತು ಬ್ರಾಹ್ಮಣರಾದ ತಮ್ಮ ಶಾಪ ಹೇಗೆ ನಿಜ ಆಗುತ್ತೆ ಅನ್ನೋ ಸುದ್ದಿಯನ್ನು ಕೊಲ್ಲಾಪುರದ ಬ್ರಾಹ್ಮಣರು ಹಬ್ಬಿಸ್ತಾರೆ. ಸಮಾಜ ಸುಧಾರಕರಾಗಿದ್ದ ಬಾಳಶಾಸ್ತ್ರಿ ಜಾಂಬೇಕರರು ಕ್ರೈಸ್ತ ಧರ್ಮಕ್ಕೆ ಹೋಗಿದ್ದ ಒಬ್ಬ ವ್ಯಕ್ತಿಯನ್ನ ಹಿಂದೂ ಧರ್ಮಕ್ಕೆ ಮರಳಿ ಕರೆತಂದಿರ್ತಾರೆ. 1846ರಲ್ಲಿ ಅವರದ್ದು ಸತ್ತಾಗ ಬ್ರಾಹ್ಮಣರು ನಮ್ಮ ಬೈಗಳ ಮತ್ತು ಶಾಪಗಳಿಂದ ಆತ ಸತ್ತು ಹೋದಂತ ಹೇಳ್ತಾ ಇರ್ತಾರೆ. ಅದರಂತೆಯೇ ಮಹಾರಾಜರು ತಮಗೆ ತಮ್ಮ ಸ್ಥಾನ ಮತ್ತು ಭೂಮಿಗಳನ್ನು ಕಿತ್ತುಕೊಂಡಿರೋದ್ರಿಂದ ಅರಮನೆಗೆ ಬೆಂಕಿ ಬಿದ್ದಿತ್ತಂತ ಸುದ್ದಿಯನ್ನು ಹಬ್ಬಿಸ್ತಾರೆ. ಇನ್ನು ಕೆಲವರು ರಕ್ತದ ಬೆರಳು ಗುರುತು ಮತ್ತು ಬೆಂಕಿ ಹತ್ತಿರೋದು ಕೆಟ್ಟದರ ಸಂಕೇತ, ಅದಕ್ಕೆ ಪರಿಹಾರವಾಗಿ ಬ್ರಾಹ್ಮಣರ ಮೂಲಕ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸಬೇಕಂತ ಸೂಚಿಸ್ತಾರೆ. ಇದಕ್ಕೆ ಪ್ರತಿಯಾಗಿ ಬ್ರಾಹ್ಮಣರಿಂದ ದೇವರನ್ನು ತೃಪ್ತಿಪಡಿಸಿದ ನಂತರನೂ ಭವಿಷ್ಯತ್ತಿನಲ್ಲಿ ಯಾವುದೇ ಅನಾಹುತಗಳು ಸಂಭವಿಸಿದರೆ ಇಡೀ ಪುರೋಹಿತರನ್ನ ನಾನು ತುಪಾಕಿಗಳ ಬಾಯಿಗೆ ಕೊಡ್ತೀನಿ ಅಂತ ಸಾಹು ಮಹಾರಾಜರು ಪ್ರತಿಯಾಗಿ ಗರ್ಜಿಸಿ ಅವರನ್ನ ತೆಪ್ಪಗಾಗಿಸ್ತಾರೆ.
ಮುಂದಿನ ದಿನಗಳಲ್ಲಿ ವೇದೋಕ್ತ ರೀತಿಯಂತೆ ರಾಜಕುಟುಂಬದಲ್ಲಿ ಧಾರ್ಮಿಕ ಸಂಸ್ಕಾರಗಳನ್ನು ಮಾಡದ ಬ್ರಾಹ್ಮಣರ ವಾರ್ಷಿಕ ಸಂಬಳಗಳನ್ನು ಸಾಹು ಮಹಾರಾಜರು ನಿಲ್ಲಿಸ್ತಾರೆ. ಮಹಾರಾಜರ ಆಜ್ಞೆಯಂತೆ ಸಂಸ್ಥಾನದ ನೂರಾರು ಬ್ರಾಹ್ಮಣರ ಅನುದಾನ ಮತ್ತು ಇನಾಮು ಭೂಮಿಗಳನ್ನ ರದ್ದುಗೊಳಿಸಲಾಗುತ್ತೆ. ಈ ಎಲ್ಲ ಅನುಕೂಲಗಳು ಅವರಿಗೆ ಧಾರ್ಮಿಕ ಸೇವೆಯನ್ನು ಮಾಡೋದಕ್ಕಾಗಿ ದೊರಕಿರ್ತವೆ, ಕೊಡಲ್ಪಟ್ಟಿರ್ತವೆ. ಮುಂದುವರೆದ ತನಿಖೆಯಿಂದ ಹರಿನಾರಾಯಣ ಆಪ್ಟೆ ಎಂಬಾತ ಬಾಗಿಲುಗಳ ಮೇಲೆ ರಕ್ತದ ಗುರುತನ್ನು ಹಾಕ್ತಾ ಇದ್ದಂತ ತಿಳಿದು ಬರುತ್ತೆ. ವೇದೋಕ್ತ ಪ್ರಕರಣದ ಪರಿಣಾಮಗಳು, ಚಳುವಳಿಗಳು ಇಡೀ ಮಹಾರಾಷ್ಟ್ರಕ್ಕೆ ಹರಡಲಿವೆ ಅಂತ ಬ್ರಾಹ್ಮಣರು ಹೆದರ್ತಾರೆ. ಈ ಸಮಯದಲ್ಲಿನೇ ಕೇಸರಿ ಪತ್ರಿಕೆಯಲ್ಲಿ ವೇದೋಕ್ತ ಪ್ರಕರಣದ ವಾದ ವಿವಾದ ಕುರಿತಾಗಿ ಬರೀತಾ ಇದ್ದರೂ ಕೂಡ ಮರಾಠಿಗರಿಗೆ ಲೌಕಿಕ ಶಿಕ್ಷಣವನ್ನು ಪಡೆಯೋದಕ್ಕೆ ನೀಡೋದಕ್ಕೆ ಯಾವುದೇ ತೊಂದರೆಗಳಿಲ್ಲ ಅಂತ ಬರೆಯಲಾಗುತ್ತೆ. ಇದು ಬಾಲಗಂಗಾಧರ ತಿಲಕರು ತಾವು ಬದಲಾಗಬೇಕಾದ ಅನಿವಾರ್ಯತೆಯನ್ನು ಒಪ್ಪಿಕೊಂಡದರ ಗುರುತಾಗಿ ನಮಗೆ ಕಾಣಿಸಿಕೊಳ್ಳುತ್ತೆ. ರಾಜಪ್ರತಿನಿಧಿ ಸಭೆಯಲ್ಲಿ ತಮಗೆ ಹಿನ್ನಡೆಯಾದ ನಂತರ ರಾಜೋಪಾಧ್ಯಾಯರು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಸರ್ವಶ್ರೇಷ್ಠವಾಗಿದ್ದ ಬಾಂಬೆಯಲ್ಲಿದ್ದ ಲೋಕಸಭಾ ನ್ಯಾಯಮಂಡಲಿಯಲ್ಲಿ ತಮ್ಮ ಪ್ರಕರಣವನ್ನು ಮಂಡಿಸೋದಕ್ಕೆ ತಿಲಕರ ಮುಂದಾಳತ್ವದಲ್ಲಿ ಸಾಗ್ತಾರೆ. ರಾಜೋಪಾಧ್ಯಾಯರು ಬ್ರಿಟಿಷ್ ರಾಜತಾಂತ್ರಿಕ ಪ್ರತಿನಿಧಿ ಪೆರೆಸ್ ಸಮಿತಿ ಮುಂದೆ ತಮ್ಮ ಅಹವಾಲನ್ನು ಸಲ್ಲಿಸ್ತಾರೆ. 19 ಫೆಬ್ರವರಿ 1903ರಂದು ನೀಡಿದ ತೀರ್ಮಾನದಲ್ಲಿ ರಾಜೋಪಾಧ್ಯಾಯರ ಮನವಿಯನ್ನ ತಳ್ಳಿ ಹಾಕಲಾಗಿರುತ್ತೆ. ವೇದೋಕ್ತ ಪ್ರಕರಣ ನಡೀತಾ ಇರಬೇಕಾದ್ರೆ ಕೊಲ್ಲಾಪುರದ ಶಂಕರಾಚಾರ್ಯ ವಿದ್ಯಾಶಂಕರ ಭಾರತಿಯವರು ತಮ್ಮ ಮಠದ ಸಂಪತ್ತಿನಲ್ಲಿ ಭೋಗದಲ್ಲಿ ತಲ್ಲೀನರಾಗಿದ್ದು ತಮ್ಮ ಸನ್ಯಾಸ ಪೂರ್ವ ಕುಟುಂಬ ಮತ್ತು ಸಂಬಂಧಿಕರ ಜೊತೆಗೆ ದುಂದು ವೆಚ್ಚದಲ್ಲಿ ತೊಡಗಿ ಮಠದ ಆಸ್ತಿಯನ್ನು ಕರಗಿಸಿ ಸಾಲವನ್ನು ಮಾಡಿರ್ತಾರೆ. ಮಠದಲ್ಲಿ ಅವ್ಯವಹಾರಗಳು ನಡೆದಿರ್ತವೆ. ಈ ಮಠಕ್ಕೆ ಕೊಲ್ಲಾಪುರ ರಾಜವಂಶದ ಉಂಬಳಿ ಮತ್ತು ನೆರವು ಇದ್ದಿದ್ದರಿಂದ ರಾಜರ ಅನುಮತಿ ಇಲ್ಲದೆ ಯಾವ ಆಸ್ತಿಯನ್ನು ಮಾರುವ ಅಧಿಕಾರ ಇರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಸಾಹು ಮಹಾರಾಜರು ಮಾರ್ಚ್ 1903ರಲ್ಲಿ ಶಂಕರಾಚಾರ್ಯರ ಮಠದ ಎಲ್ಲ ಆಸ್ತಿಯನ್ನ ಹಿಂದಕ್ಕೆ ಪಡೆದು ವಶಪಡಿಸಿ ಮುಟ್ಟುಗೋಲಾಕೊಳ್ತಾರೆ. ಮುಂಬೈ ಸರ್ಕಾರದ ಮುಂದೆ ಮಾಡಿದ್ದ ಮನವಿಯಲ್ಲಿಯೂ ಕೂಡ ರಾಜೋಪಾಧ್ಯಾಯರಿಗೆ ಹಿನ್ನಡೆಯಾಗಿರುತ್ತೆ. ಇದರ ಪರಿಣಾಮವಾಗಿ ಅವರಿಗೆ ಕೊಟ್ಟಿದ್ದ ಎಲ್ಲ ಇನಾಮು ಭೂಮಿಗಳು ಮತ್ತು ಆಸ್ತಿಗಳು ರಾಜರಿಗೆ ಹಿಂದಿರುತ್ತವೆ. ಇದಾದ ನಂತರ ಸಾಹು ಮಹಾರಾಜರು ವೇದೋಕ್ತ ಪ್ರಕರಣದ ಒತ್ತಡದಿಂದ ಹೊರಬರ್ತಾರೆ. 22 ಏಪ್ರಿಲ್ 1904ರಂದು ತಮ್ಮ ಗೆಳೆಯ ಎಡ್ಗರ್ ಲೇ ಎನ್ನುವನಿಗೆ ಬರೆದ ಪತ್ರದಲ್ಲಿ ಸಾಹು ಮಹಾರಾಜರು ದೈವಜ್ಞ ಸಾರಸ್ವತ ಜಾತಿಯವರು ತಮ್ಮ ಪುರೋಹಿತರನ್ನು ತಯಾರು ಮಾಡಿಕೊಳ್ಳುವಂತೆಯೇ ಮರಾಠರು ತಮ್ಮದೇ ಪುರೋಹಿತರನ್ನು ತಯಾರು ಮಾಡಿಕೊಳ್ಬೇಕು ಅನ್ನೋ ವಿಚಾರ ನನಗೆ ಬರ್ತಾ ಇದೆ ಅಂತ ತಿಳಿಸ್ತಾರೆ. ಈ ಸಮಾಜಗಳು ಬ್ರಾಹ್ಮಣ ಪುರೋಹಿತರನ್ನು ಹೊರತುಪಡಿಸಿ ಧಾರ್ಮಿಕ ಕಾರ್ಯಗಳನ್ನು ಕೈಗೊಳ್ತಾರೆ ಮತ್ತು ಅದರಲ್ಲಿ ಯಶಸ್ವಿನೂ ಆಗಿದ್ದಾರೆ. ಜೈನ ಮತ್ತು ಲಿಂಗಾಯತರಂತೆ ನಾವು ಸಹ ಬ್ರಾಹ್ಮಣರನ್ನು ಮತ್ತು ಬ್ರಾಹ್ಮಣ್ಯದ ಅಧಿಪತ್ಯವನ್ನು ತಿರಸ್ಕರಿಸಬೇಕು ಅಂತ ನನಗೀಗ ಭಾಸವಾಗ್ತಾ ಇದೆ ಅಂತ ಕೂಡ ಬರೀತಾರೆ. ಆದರೆ ಸಾಹು ಮಹಾರಾಜರು ರಾಜೋಪಾಧ್ಯಾಯರನ್ನು ತೆಗೆದುಹಾಕಿ ವೇದೋಕ್ತ ಪ್ರಕರಣದಲ್ಲಿ ತಮ್ಮ ಪರವಾಗಿದ್ದ ತಾತ್ಯಾರಾವ್ ಜೋಶಿರಾವ್ ಎನ್ನುವ ಬ್ರಾಹ್ಮಣ ಪುರೋಹಿತರನ್ನ ಮಾಸಿಕ 250 ಸಂಬಳಕ್ಕೆ ನೇಮಿಸಿಕೊಳ್ತಾರೆ. ರಾಜೋಪಾಧ್ಯಾಯರ ಕುಟುಂಬದ ಜಾಗದಲ್ಲಿ ಇವರ ಕುಟುಂಬ ರಾಜ ಪುರೋಹಿತರ ಸ್ಥಾನವನ್ನು ಗಳಿಸುತ್ತೆ. ರಾಜೋಪಾಧ್ಯಾಯರ ರೂಪದಲ್ಲಿ ಅರಮನೆಯಿಂದ ಹೊರಹೋಗಿದ್ದ ಬ್ರಾಹ್ಮಣ್ಯ ತಾತ್ಯಾರಾವ್ ಜೋಶಿ ಅವರ ಮೂಲಕ ರೂಪಾಂತರವಾಗಿ ಮತ್ತೆ ಅರಮನೆಗೆ ಹಿಂದಿರುಗುತ್ತೆ. ಜೈನ ಲಿಂಗಾಯತರಂತೆ ಬ್ರಾಹ್ಮಣರನ್ನು ಹೊರಹಾಕಿ ಅವರ ಜಾಗದಲ್ಲಿ ಧಾರ್ಮಿಕ ಕಾರ್ಯಗಳಿಗೆ ಮರಾಠರನ್ನ ತರುವ ಸಾಹು ಮಹಾರಾಜರ ಆಸೆ ಪತ್ರದಲ್ಲಿನ ಹೇಳಿಕೆಯಾಗಿ ಉಳಿಯುತ್ತೆ. ಅದರ ಪರಿಣಾಮ ಮಹಾರಾಷ್ಟ್ರದಲ್ಲಿ ಸದ್ಯದಲ್ಲಿ ಬ್ರಾಹ್ಮಣ ಆಧಿಪತ್ಯದ ಹಿಂದುತ್ವಕ್ಕೆ ಮರಾಠಿ ಕಾಲಾಳುಗಳನ್ನು ಒದಗಿಸುವ ಸಂಪನ್ಮೂಲ ಆಗಿರೋದು ಇತಿಹಾಸದ ಒಂದು ವ್ಯಂಗ್ಯ ಆಗಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಸಾಹು ಮಹಾರಾಜರು ತಮ್ಮ ಆಡಳಿತದ ಸಮಯದಲ್ಲಿ ತಮಗೆ ಎದುರಾದ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ಸಮಸ್ಯೆಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಬಿಡಿಸೋದಕ್ಕೆ ಪ್ರಯತ್ನವನ್ನು ಮಾಡಿದರು. ಹಾಗೆ ಮಾಡಿದರ ಫಲವಾಗಿ ಅವರು ಹಿಂದುಳಿದವರಿಗೆ ಮೀಸಲಾತಿಯನ್ನು ತಂದರು, ಅವರ ಮುನ್ನಡೆಗೆ ನೆರವಾದರು. ಆದರೆ ಧಾರ್ಮಿಕ ಕಾರ್ಯಗಳಲ್ಲಿ ಬ್ರಾಹ್ಮಣರನ್ನು ಮತ್ತು ಬ್ರಾಹ್ಮಣ್ಯವನ್ನು ಹಿಂದಿಕ್ಕಿ ಮರಾಠರನ್ನು ಸ್ಥಾಪಿಸಬೇಕನ್ನ ಅವರ ಆಸೆ ಕೈಗೂಡಲಿಲ್ಲ. ಇದು ಬ್ರಾಹ್ಮಣ್ಯ ಉಳಿದುಕೊಂಡು ಬ್ರಾಹ್ಮಣರು ಧಾರ್ಮಿಕ ಕಾರ್ಯಗಳಲ್ಲಿ ಮುಂಚಿನಂತೆಯೇ ಆಧಿಪತ್ಯ ಸ್ಥಾಪಿಸೋದಕ್ಕೆ ನೆರವಾಯಿತು. ನಮ್ಮ ಇಂದಿನ ಜೀವನದ ಮೇಲೆ ಪರಿಣಾಮ ಬೀರುತ್ತಿರುವ ಇಂತಹ ಐತಿಹಾಸಿಕ ಇತರ ಸಂಗತಿಗಳನ್ನು ಕುರಿತಾಗಿ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.